ನಮಸ್ತೆ ವೀಕ್ಷಕರೇ, ನೀವು ಪ್ರೀತಿಸಿದವರು ನಿಮ್ಮಿಂದ ದೂರ ಆಗ್ತಾ ಇದ್ದಾರೆ ಅಥವಾ ಬೇರೆಯವ್ರನ್ನ ಮದುವೆ ಆಗ್ತಾ ಇದ್ದಾರೆ, ನೀವು ಹೇಳ್ದಂಗೆ ಕೇಳ್ತಾ ಇಲ್ಲ, ನಿಮ್ಮನ್ನು ಬಿಟ್ಟು ಹೋಗಿದ್ರೆ ಎಷ್ಟು ಕರೆದ್ರೂ ಬರ್ತಾ ಇಲ್ಲ, ನೀವು ಫೋನ್ ಮಾಡಿದ್ರು ನಿಮ್ಮ ನಂಬರ್ ರಿಸೀವ್ ಮಾಡ್ತಾ ಇಲ್ಲ, ನಿಮ್ಮನ್ನು ಬಿಟ್ಟು ಬೇರೆ ಯಾವುದೋ ಒಂದು ಪುರುಷನನ್ನು ಅಥವಾ ಯಾವುದೋ ಒಂದು ಹುಡುಗಿಯನ್ನು ಮದುವೆ ಆಗ್ತಾ ಇದ್ರೆ ಈ ತಂತ್ರ ಮಾಡಿ. ಬಿಳಿ ಸಾಸಿವೆಯನ್ನು ತಗೋಬೇಕು ವೀಕ್ಷಕರೇ. ಬಿಳಿ ಸಾಸಿವೆಯನ್ನು ತಗೊಂಡು ನಿಮ್ಮ ಮನೆಯ ಶೌಚಾಲಯಕ್ಕೆ ಹೋಗಬೇಕು. ಶೌಚಾಲಯಕ್ಕೆ ಹೋಗಿ ನಿಮ್ಮ ಎಡಗೈಯಲ್ಲಿ ಬಿಳಿ ಸಾಸಿವೆಯನ್ನು ಹಿಡಿಬೇಕು. ಹಿಡಿದುಬಿಟ್ಟು ವೀಕ್ಷಕರೇ ಈ ಮಂತ್ರವನ್ನು ಹೇಳಬೇಕು. ಏನಪ್ಪ ಮಂತ್ರ? ಓಂ ಓಂ ಅಮುಕ್ ಅಮುಕಿ ದೂರಂ, ಅವರ ಹೆಸರನ್ನೇ ಹೇಳಿ ವೀಕ್ಷಕರೇ, ಕುರುಕುರು ಪಟ್ ಸ್ವಾಹ ಅಂತ ಹೇಳಬೇಕು. ಈ ಮಂತ್ರವನ್ನು 21 ಸಲ ಹೇಳಿ ನಿಮ್ಮ ಮನೆಯ ಶೌಚಾಲಯದಲ್ಲಿ ಇದನ್ನ ಚೆಲ್ಲಬೇಕು. ವೀಕ್ಷಕರೇ, ಬಿಳಿ ಸಾಸಿವೆಯನ್ನು ಚೆಲ್ಲಿ ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ರು, ಯಾರು ಬೇರೆಯವ್ರನ್ನ ಮದುವೆ ಆಗ್ತಾ ಇದ್ರು, ನಿಮ್ಮನ್ನ ಇಷ್ಟು ದಿನ ಪ್ರೀತಿಸಿ ನಿಮ್ಮಿಂದ ದೂರ ಆಗಿದ್ರೋ ಅವರಾಗಿ ಬಂದು ಸೇರ್ತಾರೆ. ನೀವು ಹೇಳ್ದಂಗೆ ಕೇಳ್ತಾರೆ, ನಿಮ್ಮ ಜೀವನದಲ್ಲಿ ಬಿಟ್ಟು ಹೋಗೋದಿಲ್ಲ. ವೀಕ್ಷಕರೇ, ಬಿಳಿ ಸಾಸಿವೆ ಈ ಒಂದು ಮಂತ್ರವನ್ನು ಇದ್ರೆ ಸಾಕು, ಎಂಥವರೇ ದೂರ ಆಗಿದ್ರು ನಿಮ್ಮ ಹತ್ರ ಬರ್ಬೋದು. ವೀಕ್ಷಕರೇ, ನಿಮಗೇನಾದರೂ ಸಮಸ್ಯೆ ಇದ್ದರೆ ನನ್ನ ನಂಬರ್ಗೆ ಕರೆ ಮಾಡಿ. ನಮಸ್ಕಾರ, ಧನ್ಯವಾದಗಳು.